ನಮಸ್ತೆ.
ಎಲ್ಲರಿಗೂ.
ಹೊಸ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಜೀನಿ ಕುಟುಂಬದಿಂದ ಪ್ರತಿಯೊಬ್ಬರಿಗೂ ಆರ್ಥಿಕ ಶುಭಾಶಯಗಳು.
ನಮ್ಮ ಹೊಸ ವರ್ಷದ ಸಂಕ್ರಾಂತಿ ಹಬ್ಬದ ಜೀನಿ ಕುಟುಂಬ ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಗೂ ಅವರ ಫ್ಯಾಮಿಲಿ ಬಂದಾಗಿದೆ. ನಿಮ್ಮೆಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Okay.
And Dilip sir family ಅವರ ಜೊತೆಗೆ ಜೀನಿ ಸ್ಲಿಮ್ನ ಬ್ರ್ಯಾಂಡ್ ಅಂಬಾಸಿಡರ್ ಆದಂತಹ ಭೂಮಿಕಾ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸಂಕ್ರಾಂತಿ ಸಂಭ್ರಮಕ್ಕೆ ಅವ್ರನ್ನು ಕೂಡ welcome ಮಾಡೋಣ. Welcome. Thank you. Happy Sankranti.
ನಿಮಗೂ ಕೂಡ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಸ್, ಸೊ ಎಸ್, ಎಲ್ಲರೂ ಬಂದಾಗಿದೆ. ಇನ್ನು ಸಂಕ್ರಾಂತಿ ಸಂಭ್ರಮ ಶುರು ಮಾಡಬೇಕು. ಯಾವುದೇ ಒಂದು ಶುಭ ಕಾರ್ಯ ಶುರು ಮಾಡಬೇಕು ಅಂದ್ರೆ ಅದು ದೇವರ ಒಂದು ಪೂಜೆಯಿಂದ ಆಗುತ್ತೆ. ಸೊ ಸಂಕ್ರಾಂತಿ ಹಬ್ಬದ ಪೂಜೆನ ಇವಾಗ ನಾವು ಮಾಡೋಣ. ಸರ್, ನೀವೆಲ್ಲ ಮುಂದೆ ನಿಂತು ಆ ಪೂಜೆನ ಮಾಡಬೇಕು.
ನಮಸ್ಕಾರ ಎಲ್ಲರಿಗೂ. ಜೀನಿ ಕುಟುಂಬದಿಂದ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ. ಜೀನಿ ಕುಟುಂಬ ಕಡೆಯಿಂದ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು.
ಎಲ್ಲರಿಗೂ ಇವತ್ತು ಸುಗ್ಗಿ ಹಬ್ಬ, ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬನ ವಿಶೇಷವಾಗಿ ಎಲ್ಲರೂ ಆಚರಣೆ ಮಾಡ್ತಾರೆ. ಅದರಲ್ಲೂ ರೈತರು ತುಂಬಾ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಯಾಕಂದ್ರೆ ತಾವು ಬೆಳೆದಂತ ಧಾನ್ಯಗಳನ್ನ ಎಲ್ಲಾನು ಸಮೇತ ರಾಶಿ ಮಾಡಿ ಪೂಜೆ ಮಾಡುವಂತ ಹಬ್ಬನೇ ಸಂಕ್ರಾಂತಿ ಹಬ್ಬ. ಆ ಸಂಕ್ರಾಂತಿ ಹಬ್ಬದ ದಿನ ನಾವೊಂದು ಜನಗಳಿಗೆ ಉಡುಗೊರೆ ಕೊಡ್ಬೇಕು ಅನ್ನೋದು ಉದ್ದೇಶದಿಂದ ಜೀನಿ ಸ್ಲಿಮ್ ಅಂತ ತರ್ತಾ ಇದ್ದೀವಿ. ಏನ್ ಉದ್ದೇಶ ಅಂತ ಅಂದ್ರೆ, ತುಂಬಾ ದಪ್ಪ ಇದ್ದವರು ಕೆಮಿಕಲ್ ಆಹಾರ ತಿಂದು ತಮ್ಗೆ ಸಣ್ಣ ಆಗೋದಕ್ಕೋಗಿ ಸೈಡ್ ಎಫೆಕ್ಟ್ ಮಾಡ್ಕೊಳ್ತಿದ್ರು. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ತುಂಬಾ ಸಣ್ಣ ಆಗ್ಬೇಕು, ಯಾವುದೇ ಸೈಡ್ ಎಫೆಕ್ಟ್ ಇರಬಾರ್ದು, ಅವ್ರು ಸಣ್ಣ ಆಗ್ಬೇಕು, ಅದ್ರಲ್ಲೂ ಆರೋಗ್ಯವಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಜೀನಿ ಸ್ಲಿಮ್ ನ ತರ್ತಾ ಇದೀವಿ. ಈ ಜೀನಿ ಸ್ಲಿಮ್ಗೆ ಅಂಬಾಸಿಡರ್ ಬಂದು ಭೂಮಿಕಾ ಅಂತ. ಅವ್ರನ್ನೇ ಯಾಕೆ ಆಯ್ಕೆ ಮಾಡಿದೀವಿ ಅಂತ ಅಂದ್ರೆ, ನಮ್ಮ ಜೀನಿ ಕುಡಿದು ಫಸ್ಟಿಗೆ ಬಾರಿಗೆ ಅವರೇ ಸಣ್ಣ ಆಗಿದ್ದು. ಅಂದ್ರೆ 84 ಕೆಜಿಯಿಂದ 50 ಕೆಜಿಗೆ ಫಸ್ಟ್ ಬಂದಿದ್ದು ಅವರೇ. ಅವ್ರು ಫಸ್ಟ್ ಬಂದಿರೋದ್ರಿಂದ ಅವ್ರನ್ನೇ ನಮ್ಮ ಜೀನಿ ಅಂಬಾಸಿಡರ್ ಆಗಿ ತಗೊಂಡು ಈ ಜೀನಿ ಸ್ಲಿಮ್ ನ ಇವತ್ತು ಸಂಕ್ರಾಂತಿ ಹಬ್ಬದಿಂದ ಬಿಡುಗಡೆ ಮಾಡ್ತಿದೀವಿ. ನಿಮ್ಗೆ ಏನಾದ್ರೂ ಸಣ್ಣ ಆಗ್ಬೇಕು, ಯಾವುದೇ ಸೈಡ್ ಎಫೆಕ್ಟ್ ಆಗ್ಬಾರ್ದು, ನೆಕ್ಸ್ಟ್ ಸಂಕ್ರಾಂತಿ ಒಳಗೆ ನೀವು ಸಣ್ಣ ಆಗ್ಬೇಕು ಅಂತ ಅಂದ್ರೆ ಜೀನಿ ಸ್ಲಿಮ್ ನ ಆರ್ಡರ್ ಮಾಡಿ ನಿಮ್ಮ ಮನೆಗೆ ತರಿಸ್ಕೊಳ್ಳಿ. Thank you ಎಲ್ಲರಿಗೂ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ.
ಗುರು ಅಂತ ಗಂಡ್ ಮಕ್ಳು ಪ್ರೂವ್ ಮಾಡ್ಕೊಂಡಾಯ್ತು. ಇವಾಗ ಹೆಣ್ಮಕ್ಳ ಸರದಿ. ಅವ್ರಿಗೆ ತುಂಬಾ ಈಸಿ ಟಾಸ್ಕ್. ಅಷ್ಟು ಈಸಿ ಅಲ್ಲ, ಗಾಳಿನ ತುಂಬಿನೇ ಓಟಾಕ್ಬೇಕು. ಇವಾಗ ಪಿನ್ನು ಅಥವಾ ನೈಟ್ಸ್ ತರ ಯೂಸ್ ಮಾಡಿ ಹೊಡಿಬಾರ್ದು. ಇವಾಗ ನಮ್ಮ ಹೆಣ್ಮಕ್ಳಂತೂ ಫುಲ್ ರೆಡಿ ಆಗಿ ನಿಂತಿದ್ದಾರೆ. ರೆಡಿನಾ?
ಜೋಶ್ ಇಲ್ಲ, ರೆಡಿ.
3, 2, 1, ಸ್ಟಾರ್ಟ್.
ಯಾರು ಫಸ್ಟ್ ಹೊಡೆದಾಕ್ತಾರೆ ನೋಡಿ.
ಇವರು ಫಸ್ಟ್.
ಬನ್ನಿ. ಪ್ರತಿ ಎರಡು, ಮೂರು.
ಮೂರಕ್ಕೆ ಮುಕ್ತಾಯ ಆಗೋಯ್ತು. ವಿನ್ನರ್ ಕೂಡ ಫೈನಲ್ ಆಗ್ಬಿಟ್ಟಿದ್ದಾರೆ.
ಅಷ್ಟುದ್ದ ಓದಿದ್ರು ಹೊಡೆದೋಗಿಲ್ಲಲ್ಲ ಪಾಪ ಅವ್ರ್ದು.
ದಮ್ ಅಂತ ಮುಗಿಸ್ಬಿಟ್ರು. ಓಕೆ, ಇವಾಗ ವಿನ್ನರ್ನ ಪ್ರೈಸ್ ಕೊಡುವಂತ ಟೈಮು, ಅನೌನ್ಸ್ ಮಾಡುವಂತ ಟೈಮು. ಬನ್ನಿ, ಫಸ್ಟ್ ನೀವು, ಸೆಕೆಂಡ್ ನೀವು, ಥರ್ಡ್ ನೀವು.
ಕಂಗ್ರ್ಯಾಚುಲೇಷನ್ಸ್.
ಬನ್ನಿ.
ಇರಮ್ಮ ಇರಮ್ಮ, ಓಯ್ ಅನು.
ಹೆಣ್ಮಕ್ಳು ಸಖತ್ ಬೋರಿಂಗ್ ಆಗಿ ಆಡಿದ್ರು, ನಾವು ಸಖತ್ತಾಗಿ ಆಟ ಆಡ್ತೀವಿ ಅಂತ ಗಂಡ್ಮಕ್ಳು ಬಂದ್ ನಿಂತಿದ್ದಾರೆ. ಈಗ ಇವ್ರೆಷ್ಟ್ ಚೆನ್ನಾಗ್ ಆಡ್ತಾರೆ ಅಂತ ನಾವ್ ನೋಡೋ ಟೈಮು. ಸೊ ನಾನ್ ಸ್ಟೆಪ್ ಹೇಳ್ಕೊಡ್ತೀನಿ ಸರ್, ಅದನ್ನ ಮಾಡಕ್ ರೆಡಿನಾ? ಬರ್ಲಿ ಮ್ಯೂಸಿಕ್.
ಎಷ್ಟು ದೊಡ್ಡದು ಹೇಳ್ಕೊಟ್ರೆ? ಹೇಳ್ಕೊಡು ಬಾಸ್ ನೀಟಾಗಿ.
ಆಕ್ಚುಲಿ ಹೌದು, ಈ ಗಂಡ್ಮಕ್ಳು ನಾನೇನೋ ಹೇಳ್ಕೊಟ್ರೆ ಈ ಸ್ಟೆಪ್ ನಾನು ಹೇಳ್ಕೊಟ್ಟೆ ಇಲ್ಲ. ಇಲ್ಲಿ ಬರೋಷ್ಟೊತ್ತಿಗೆ ಏನೇನ್ ಸ್ಟೆಪ್ ಮಾಡಿದ್ರು, ಸೂಪರ್ ಆಗಿ ಮಾಡಿದ್ರು. ಬರ್ಲಿ ಚಪಾಳೆ.
ಎಲ್ಲದರಿಂದನೂ ದೂರ ಇದ್ದು ನಮ್ಮ ಹೆಲ್ತ್ ಅನ್ನ ಕಾಪಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಅನ್ನೆಸೆಸರಿ ಹಾಸ್ಪಿಟಲ್ಗೆ ಖರ್ಚು ಮಾಡಿ ದುಡ್ಡನ್ನ ವೇಸ್ಟ್ ಮಾಡೋದಕ್ಕಿಂತ ವಾಸಿ ಜೀನಿ ಸ್ಲಿಮ್ ನ ಕುಡಿದು ಸಣ್ಣ ಅಷ್ಟೇ ಅಲ್ಲ, ಹೆಲ್ದಿ ಆಗಿರಿ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.